పెట్టు నవ్వు నవ్వుకోవాలి. పెట్టు.
Sipai kilometer aru kilometer
ತಾಲೂಕಿನ ಎಲ್ಲರಿಗೂ ನನ್ನ ನಮಸ್ಕಾರ. ನಾಳೆ ನಂದು ಹುಟ್ಟುಹಬ್ಬ ಇದೆ. ನಮ್ಮ ಗುಡುಪಲ್ಲಿ ರೋಡಲ್ಲಿ ನಾನು ನಮ್ಮ ಗೆಸ್ಟ್ ಹೌಸ್ ಇದೆ. ಗೆಸ್ಟ್ ಹೌಸಲ್ಲಿ ನಾನು ಆಚರಣೆ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ ಕಾರ್ಯಕರ್ತರು, ಹಾಗೆ ನಮ್ಮ ಕಾಂಗ್ರೆಸ್ ಲೀಡರ್ಸು ಮತ್ತು ಆತ್ಮೀಯರು ಮತ್ತು ಫ್ರೆಂಡ್ಸು ಎಲ್ಲರೂ ಬಂದು ಸ್ವಲ್ಪ ನಮಗೆ ಆಶೀರ್ವಾದ ಕೊಡಬೇಕು ಅಂತ ನಾನು ಕಳಕಳಿಯಾಗಿ ವಿನಂತಿ ಮಾಡ್ಕೊತೀನಿ. ಮತ್ತು ನಮ್ಮ ಗೆಸ್ಟ್ ಹೌಸಲ್ಲಿ ವೆಜ್ಜು ನಾನ್ ವೆಜ್ಜು ಊಟ ಇಕ್ಕೊಂಡಿದ್ದೀನಿ. ಮತ್ತು ಈ ಕಡೆ ನಮ್ಮ ತಾಲೂಕಿನಲ್ಲಿ ಇರುವಂಥ ಆರು ಹೋಬ್ಳಿನಲ್ಲಿರುವಂಥ ಎಲ್ ಮತ್ತು ಬಂದು ಮೂವತ್ತು ಪಂಚಾಯಿತಿ ಇದೆ. ನಾನು ಸ್ವಲ್ಪ ಜನಕ್ಕೆ ಮಾತ್ರ ಕಾಲ್ ಮಾಡೋಕೆ ಆಯಿತು, ಸ್ವಲ್ಪ ಜನಕ್ಕೆ ನಾನು ಮಾಡೋಕೆ ಆಗಿಲ್ಲ. ಯಾಕಂತಂದರೆ ಇದೇ ನನ್ನ ಕಡೆಯಿಂದ ಆಹ್ವಾನ ಅಂತ ಅಂದ್ಕೊಂಡು ದಯವಿಟ್ಟು ಎಲ್ಲರೂ ಬಂದು ಊಟ ಮಾಡಿಕೊಂಡು ನನಗೊಂದು ಆಶೀರ್ವಾದ ಕೊಟ್ಟು ಹೋಗಬೇಕು ಅಂತ ನಾನು ತಿಳ್ಕೊತಾ ಇದ್ದೀನಿ ಮತ್ತು ನನ್ನ ಕಡೆಯಿಂದ ವಿನಂತಿ ಮಾಡ್ತಾ ಇದ್ದೀನಿ.